ನಮಸ್ಕಾರ, ನಾನು ಮಾಲಾ. ಫ್ರೆಂಡ್ಸ್, ಒಂದು ನೈಲ್ ಪಾಲಿಶ್ ಇದ್ದರೆ ಸಾಕು, ಎಂಥ ಹ್ಯಾಂಡಲ್ ಲೂಸ್ ಆಗಿದ್ರೂ ಕ್ಷಣ ಮಾತ್ರದಲ್ಲಿ ಟೈಟ್ ಮಾಡ್ಬೋದು. ಇಂಥ ಕೆಲವೊಂದು ಯೂಸ್ಫುಲ್ ಟಿಪ್ಸ್ನ ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಎಂಡ್ವರೆಗೂ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಫಸ್ಟ್ ಟಿಪ್ ಏನು ಅಂತ ನೋಡೋಣ. ನೋಡಿ, ಹಸಿರು ಮೆಣಸಿನ್ಕಾಯಿನ ನಾವು ಮನೇಲಿ ತಂದು ಇಟ್ಕೊತೀವಲ್ವ, ನಾವು ಅದೇ ರೀತಿ ತಂದಿದ ತಕ್ಷಣ ವಾಶ್ ಮಾಡಿದ್ರೆ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಬಿಡ್ತೀವಿ. ಆ ಥರ ಇಡೋದ್ರಿಂದ ತುಂಬ ಒಂದು ಕೊಳ್ತೋಗಿದ್ರೆ ಎಲ್ಲ ಹಸಿಮೆಣ್ಸಿನ್ಕಾಯಿನೂ ಕೊಳ್ತೋಗ್ತಾ ಇರುತ್ತೆ. ನೋಡಿ, ಫಸ್ಟ್ ತಂದಿದ ತಕ್ಷಣ ನೀಟಾಗಿ ಈ ಥರ ವಾಶ್ ಮಾಡಿಕೊಂಡು ಆ ತೊಟ್ಟನ್ನ ಸ್ವಲ್ಪನೂ ಮೇಲ್ಭಾಗ ಇರಬಾರ್ದು, ಆ ರೀತಿಯಾಗಿ ಎಲ್ಲ ಬಿಡಿಸ್ಕೊಂಡ್ಬಿಡಬೇಕು. ನೀಟಾಗಿ ಬಿಡಿಸ್ಕೊಂಡು ತೇವಾಂಶ ಏನು ಇಲ್ಲದೆ ಇರೋ ಥರ ಸ್ವಲ್ಪ ಟಿಶ್ಯೂ ಪೇಪರಲ್ಲಿ ಒರೆಸ್ಕೊಬೇಕು. ಒರೆಸ್ಕೊಂಡು ಈ ಥರ ಗಾಜಿನ ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಟಿದ್ದರೆ ಆದರೆ ತುಂಬ ದಿನಗಳ ಕಾಲ ನಾವು ಹಸಿಮೆಣ್ಸಿನ್ಕಾಯಿನ ಸ್ಟೋರ್ ಮಾಡಿ ಇಡ್ಬೋದು. ತುಂಬಾ ಫ್ರೆಶ್ ಆಗಿರುತ್ತೆ ಫ್ರೆಂಡ್ಸ್. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಸೆಕೆಂಡ್ ಟಿಪ್ ನೋಡೋಣ. ನೋಡಿ, ಕುಕ್ಕರ್ ಹ್ಯಾಂಡಲ್ಲು ಕೆಲವೊಂದು ಸರಿ ಈ ಥರ ಲೂಸಾಗಿ ಶೇಕ್ ಆಗ್ತಾ ಇರುತ್ತೆ. ನಾವು ಈ ಥರ ಇದ್ದಾಗ ಅಡುಗೆ ಮಾಡಬೇಕು ಅಂದರೆ ಒಂದೊಂದು ಟೈಮ್ ಇಳಿಸ್ಬೇಕು ಅಂದರೆ ಅದು ಮಿಸ್ಸಾಗಿ ಲೂಸಾಗಿ ಬಿದ್ದೋದ್ರೆ ತುಂಬಾ ಕಷ್ಟ ಆಗ್ತಾ ಇರುತ್ತಲ್ವ. ನೋಡಿ, ತುಂಬಾ ಟೈಟಾಗಿರಬೇಕು ಅಂತಂದರೆ ಫಸ್ಟು ಸ್ಕ್ರೂನ ಲೂಸಾಗಿರುವಂಥ ಸ್ಕ್ರೂನ ತೆಕ್ಕೊಬಿಡಬೇಕು. ನೋಡಿ, ಈ ಥರ ತೆಕ್ಕೊಂಬಿಡ್ತಾ ಇದ್ದೀನಿ. ತೆಕ್ಕೊಂಡು ನೀರಲ್ಲಿ ಅದರ ಡಸ್ಟೆಲ್ಲ ಇರೋದೆಲ್ಲ ವಾಶ್ ಮಾಡ್ಕೋಬೇಕು ಫಸ್ಟು. ಆ ಸ್ಕ್ರೂ ಅಲ್ಲಿ ಗಲೀಜೆಲ್ಲ ಇಟ್ಕೊಂಡಿದ್ರು ಅದೇ ರೀತಿ ಆಗ್ತಾ ಇರುತ್ತೆ. ನೋಡಿ, ನಿಮ್ಮ ಹತ್ರ ಇರುವಂಥ ನೈಲ್ ಪಾಲಿಶ್ ಯಾವ ಕಲರ್ ಆದರೂ ಪರವಾಗಿಲ್ಲ, ಈ ಥರ ನೈಲ್ ಪಾಲಿಷ್ನ ಸ್ಕ್ರೂಗೆ ನೀಟಾಗಿ ಈ ಥರ ಅಪ್ಲೈ ಮಾಡಿ. ಈ ಥರ ಅಪ್ಲೈ ಮಾಡಿದ್ದೆ ಆದರೆ ಅದು ತುಂಬಾ ಟೈಟಾಗಿ ಸ್ಕ್ರೂ ಇರುತ್ತೆ ಫ್ರೆಂಡ್ಸ್, ಯಾವುದೇ ರೀತಿ ಶೇಕ್ ಆಗೋದಿಲ್ಲ ಹ್ಯಾಂಡಲ್ಲು. ನೋಡಿ, ಈ ಥರ ಅಪ್ಲೈ ಮಾಡಿ ಒಂದು ನಿಮಿಷ ಬಿಟ್ಬಿಡಿ, ಅದು ಫುಲ್ಲು ಡ್ರೈ ಆಗೋವರೆಗೂ ಕಾಯಬೇಕಾಗುತ್ತೆ. ನೋಡಿ, ಈ ಥರ ಡ್ರೈ ಆದಮೇಲೆ ಮತ್ತು ನಾನು ಸ್ಕ್ರೂನ ಟೈಟ್ ಮಾಡ್ಕೊತಾ ಇದ್ದೀನಿ. ಈ ಥರ ನಾವು ಮಾಡ್ಕೊಳೋದ್ರಿಂದ ಈ ಜಾಗದಲ್ಲಿ ನಾವು ಫೆವಿಕಾಲ್ ಆದರೂ ಹಾಕ್ಬೋದು, ಇಲ್ಲ ಒಂದು ಸಣ್ಣ ದಾರ ಆದ್ರೂ ಸುತ್ತಬಿಟ್ಟು ನಾವು ಫೆವಿಕಾಲ್ ಹಾಕಿ ಟೈಟ್ ಮಾಡೋದ್ರಿಂದ ತುಂಬಾ ಟೈಟಾಗಿರುತ್ತೆ, ಶೇಕ್ ಆಗೋದಿಲ್ಲ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನೋಡಿ, ಟೈಟ್ ಮಾಡ್ತಾಯಿದ್ದೀನಿ, ಟೈಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ, ಎಷ್ಟು ಸ್ಟಿಫ್ ಆಗಿದೆ ಅಂತ ನೀವೇ ನೋಡ್ಬೋದು. ಈ ಥರ ಲೂಸ್ ಆದಾಗ ನಾವು ಈ ರೀತಿಯಾಗಿ ನಾವು ಮನೆಯಲ್ಲೇ ಟೈಟ್ ಮಾಡ್ಕೋಬೋದು ನೈಲ್ ಪಾಲಿಶ್ ಹಾಕ್ಕೊಂಡು. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಈ ಥರ ಜ್ಯುವೆಲರಿ ಪರ್ಸ್ಗಳಂತೂ ನಾವು ಒಡವೆ ಎಲ್ಲ ತೊಗೊಂಡಾಗ ಕೊಡ್ತಾ ಇರ್ತಾರೆ. ಸಾಮಾನ್ಯವಾಗಿ ನಾವೇ ಏನು ಮಾಡ್ತೀವಿ, ಸೈಡಿಗೆ ಹಾಕ್ತಾ ಇರ್ತೀವಲ್ವ, ಈ ಥರ ಆಗೋ ಬದಲು ಈ ರೀಯೂಸ್ ಮಾಡ್ಕೋಬೋದು. ಕಿಚನಲ್ಲಿ ಒಂದು ಡಬಲ್ ಸೈಡ್ ಗಮ್ ಟೇಪ್ನ ಹಾಕ್ಕೊಂಡು ಈ ಥರ ಒಂದು ಗೋಡೆಗೆ ಅಂಟಿಸ್ಕೊಂಡಿದ್ದೀನಿ. ನಾವು ಮನೆಯಲ್ಲಿ ಅಡುಗೆ ಮಾಡುವಾಗ ಕೆಲವೊಂದು ಐಟಮ್ ಆಗೋಗ್ತಾ ಇರುತ್ತಲ್ವ, ಆಗೋಗಿರುವಂಥ ಐಟಮ್ಗಳನ್ನ ನಾವು ಒಂದೇ ಸಾರಿ ರೇಷನ್ನು ಐಟಮ್ ತರುವಾಗ ಬರ್ಕೊಳೋ ಬದಲು ಈ ಥರ ಆಗೋಗಿರೋ ಒಂದು ಸ್ಲಿಪ್ ಇಟ್ಕೊಂಡು ಬರ್ಕೊಂಡು ಈ ಥರ ಪರ್ಸಲ್ಲಿ ಹಾಕಿ ಕಿಚನಲ್ಲಿ ಇಟ್ಕೊಳೋದ್ರಿಂದ ಯಾವ ಐಟಮ್ ಆಗೋಗಿದೆ ಅನ್ನೋದು ನಮ್ಗೆ ಖಾಲಿ ಆಗಿರುವಂಥ ಐಟಮ್ನ ತೊಗೊಳಕ್ಕೆ ಈಸಿ ಆಗುತ್ತೆ.
ನಾವು ಈ ಥರ ಸಿಸರು ಕತ್ರಿಗಳ್ನ ಶಾರ್ಪ್ನೆಸ್ ಕಡಿಮೆ ಆಗಿದ್ದರೆ ಹೊರಗಡೆ ತೊಗೊಂಡೋಗಿ ನಾವು ಶಾರ್ಪ್ ಮಾಡಿಸ್ಕೊಂಬರ್ತಾ ಇರ್ತೀವಿ. ಅದ್ರ ಬದಲು ಮನೆಯಲ್ಲೇ ಇರೋವಂಥ ವಸ್ತುಗಳಿಂದ ನಾವು ಸಿಸರ್ಗಳ್ನ ಶಾರ್ಪ್ ಮಾಡ್ಕೋಬೋದು ಫ್ರೆಂಡ್ಸ್. ಅದು ಯಾವ ರೀತಿ ಅಂತಂದರೆ ನೋಡಿ, ಮನೆಯಲ್ಲಿರೋವಂಥ ನೈಲ್ ಪಾಲಿಶ್ ಆದರೂ ತೊಗೊಳ್ಳಿಲ್ಲ ಅಂದರೆ ಟೀ ಕಪ್ ಇರುತ್ತಲ್ವ, ಅದು ಬೇಕಾದರೂ ತೊಗೋಬೋದು. ನೋಡಿ, ಸಿಸರ್ಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಲ್ಲಿ ಉಜ್ಕೋಬೇಕಾಗುತ್ತೆ. ನೋಡಿ, ಈ ಥರ ಉಜ್ಕೊಳ್ಳಿ ಒಂದೆರಡು ನಿಮಿಷ. ಈ ಥರ ನಾವು ಶಾರ್ಪ್ ಮಾಡ್ಕೊಳೋದ್ರಿಂದ ನೈಲ್ ಪಾಲಿಶು ಎಡ್ಜಸ್ಸು ಸ್ವಲ್ಪ ಶಾರ್ಪ್ ಇರುತ್ತಲ್ವ, ತುಂಬಾ ಶಾರ್ಪ್ ಆಗುತ್ತೆ ಸಿಸರು. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ನಾನು ಪೇಪರ್ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ತುಂಬಾ ಶಾರ್ಪ್ ಆಗುತ್ತೆ. ನಾವು ಸಿಸರೇ ಅಂತಲ್ಲ, ಚಾಕುಗಳು ಯಾವುದಾದ್ರೂ ಪರವಾಗಿಲ್ಲ, ಇದೇ ರೀತಿಯಲ್ಲಿ ನಾವು ಮನೆಯಲ್ಲಿರುವಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಶಾರ್ಪ್ ಮಾಡ್ಕೋಬೋದು. ನಾನು ಇಲ್ಲಿ ಒಂದು ಬಟ್ಟೆ ಒಣಗಾಗುವಂಥ ಕ್ಲಿಪ್ನ ತೊಗೊಂಡಿದ್ದೀನಿ. ನೋಡಿ, ಈ ಕ್ಲಿಪ್ಗೆ ಡಬಲ್ ಸೈಡ್ ಗಮ್ ಟೇಪ್ನ ಸ್ವಲ್ಪ ಕಟ್ ಮಾಡಿಕೊಂಡು ಅಂಟಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅಂಟಿಸ್ಕೊಂಡು ಕಿಚನಲ್ಲಿ ಒಂದು ಸೈಡ್ ಗೋಡೆಗೆ ಅಂಟಿಸ್ಕೊಂಬಿಡಿ. ಕಿಚನಲ್ಲಿ ನಾವು ಅಡುಗೆ ಮಾಡುವಾಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಏನೇ ಆಗಲಿ ತರಕಾರಿ ಐಟಮೇ ಕಟ್ ಮಾಡಿ ಕಸ ಎಲ್ಲ ಅಲ್ಲೇ ಬಿದ್ದಿರುತ್ತಲ್ವ, ನಾವೇನು ಮಾಡ್ತೀವಿ, ಪದೇ ಪದೇ ಎತ್ತಾಕಬೇಕಾಗ್ತಾ ಇರುತ್ತೆ. ಆ ಥರ ಬದಲು ಒಂದು ಕವರ್ ಹಾಕಿ ನೋಡಿ, ಇದಕ್ಕೆ ಕ್ಲಿಪ್ಗೆ ಒಂದು ಕವರ್ ಹಾಕಿ ತಗ್ಲಾಕ್ಬಿಟ್ಬಿಟ್ಬಿಟ್ರೆ ನಾವು ಯೂಸ್ ಮಾಡುವಂಥ ಗಲೀಜೆಲ್ಲ ಕವರ್ಗೆ ಹಾಕ್ಕೊಂಡು ಲಾಸ್ಟಲ್ಲಿ ನಾವು ಬಿಸಾಕೋಕ್ಕೆ ಈಸಿ ಆಗುತ್ತೆ. ನೋಡಿ, ಕಸ ಎಲ್ಲ ಹಾಕಾದ್ಮೇಲೆ ಈ ಕವರ್ನ ಈ ಥರ ಗಂಟು ಹಾಕ್ಬಿಟ್ಟು ಡಸ್ಟ್ಬಿನ್ಗೆ ಹಾಕಿದ್ರೆ ಆಯಿತು ಫ್ರೆಂಡ್ಸ್. ತುಂಬಾ ಈಸಿ ಇದು. ಕೌಂಟರ್ ಟಾಪು ತುಂಬಾ ನೀಟಾಗಿರುತ್ತೆ ನೋಡಿ, ಎಲ್ಲೂ ಗಲೀಜಾಗಲ್ಲ, ನೋಡೋಕ್ಕೂ ನೀಟಾಗಿ ಕಾಣ್ತಾ ಇರುತ್ತೆ, ಗಲೀಜಾಗಿ ಯಾರ ಕಣ್ಗೂ ಕಾಣೋದಿಲ್ಲ. ಈ ಥರ ಡಸ್ಟೆಲ್ಲ ಹಾಕ್ಕೊಂಡಾದ್ಮೇಲೆ ನಾವು ಹಾಕಿರೋವಂಥ ಕಸನ ಡಸ್ಟ್ಬಿನ್ಗೆ ಹಾಕ್ಕೋಬೋದು. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಹಳೇದು ಒಂದು ಸಾಕ್ಸ್ ತೊಗೊಂಡಿದ್ದೀನಿ, ಹಾಗೆ ಒಂದು ಬಾಚಿನ್ಗೆನ ಆ ಸಾಕ್ಸ್ ಒಳಗಡೆ ಇಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಸ್ವಲ್ಪ ದೊಡ್ಡ ಸಾಕ್ಸೇ ತೊಗೊಂಡಿದ್ದೀನಿ ನಾನು. ಹಳೆ ಸಾಕ್ಸ್ ತೊಗೊಂಡು ಬಾಚಿನ್ಗೆ ಇದರಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ನಾವು ಮನೆ ಒರೆಸ್ಬೇಕಾದ್ರೆ ಈ ಥರ ಲೈನ್ಸ್ ಇರುತ್ತಲ್ಲ, ಸೆಂಟ್ರಲ್ಲಿ ಹಂಗೆ ಗಲೀಜೆಲ್ಲ ತುಂಬಾ ಕೊಳೆ ಇರ್ತಾ ಇರುತ್ತೆ. ಅದ್ರ ಮಾಫಲ್ಲಿ ಒರೆಸಿದ್ರೆ ಹೋಗಲ್ಲ ಫ್ರೆಂಡ್ಸ್, ಗೆರೆಗಳು ಇರೋದ್ರಿಂದ ಅದರ ಒಳಗಡೆ ಹೋಗಿ ಸೇರಿಕೊಂಡಿರುತ್ತೆ. ನೋಡಿ, ನಾವು ವಾರಕ್ಕೊಂದು 15 ದಿನಕ್ಕೊಂದು ಸಾರಿ ಆದರೂ ಈ ಥರ ಸಾಕ್ಸ್ಗೆ ಒಂದು ಬಾಚಿನ್ಗೆ ಇಟ್ಕೊಂಡ್ಬಿಟ್ಟು ಅದು ತುಂಬ ಹಲ್ಲು ಶಾರ್ಪ್ ಇರುತ್ತಲ್ವ, ನೋಡಿ, ಲಿಕ್ವಿಡ್ ಹಾಕ್ಕೊಂಡು ಮನೆ ಒರೆಸೋ ಫ್ಲೋರ್ ಕ್ಲೀನರ್ ಆಗಲಿ ಯಾವುದಾದ್ರೂ ಸ್ವಲ್ಪ ಹಾಕ್ಕೊಂಡು, ಇಲ್ಲ ಶಾಂಪು ಲಿಕ್ವಿಡ್ ಆದರೂ ಪರವಾಗಿಲ್ಲ ಹಾಕ್ಕೊಂಡು ಈ ಥರ ಉಜ್ಜೋದ್ರಿಂದ ಗೆರೆಗಳಲ್ಲಿರುವಂಥ ಕೊಳೆ ನೀಟಾಗಿ ಬಂದುಬಿಡುತ್ತೆ ಸಾಕ್ಸಿಗೆ. ನೋಡಿಸ್ತೀನಿ ನೋಡಿ ನಿಮಗೆ, ನಾನು ಈ ಥರ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕ್ಲೀನ್ ಮಾಡ್ಕೊಂಡು ನಿಮ್ಗೆ ತೋರಿಸ್ತೀನಿ. ತುಂಬಾ ಕ್ಲೀನಾಗಿರುತ್ತೆ. ನಾವು ಮಾಫಲ್ಲಿ ಎಷ್ಟೇ ನೀಟಾಗಿ ಒರೆಸಿದ್ರು ಸೈಡ್ಸು ಎಡ್ಜಸ್ ಎಲ್ಲ ಕ್ಲೀನ್ ಆಗೋದಿಲ್ಲ ಫ್ರೆಂಡ್ಸ್. ನಾವು ಈ ಥರ ಒರೆಸ್ಕೊಳೋದ್ರಿಂದ ಕ್ಲೀನಾಗಿರುತ್ತೆ, ಗೆರೆಗಳಲ್ಲಿ ಯಾವುದೇ ರೀತಿ ಕೊಳೆ ಇರೋದಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿದೆ ಅಂತ. ನೋಡಿ, ಆ ಬಟ್ಟೆ ಒಳಗಡೆ ನೋಡಿ ಎಷ್ಟು ಕೊಳೆ ಬಂದಿದೆ ಅಂತ. ಮತ್ತು ನಾವು ಶಾಕ್ಸ್ನ ರಿಯೂಸ್ ಮಾಡ್ಕೋಬೋದು, ಕ್ಲೀನ್ ಮಾಡಿಕೊಂಡು ಹೋಗ್ಕೊಂಡು.
ನೋಡಿ, ನಾನೊಂದು ಪ್ಲೇಟ್ಗೆ ಸ್ವಲ್ಪ ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡುವಂಥ ಕ್ರೀಮ್, ಯಾವುದಾದ್ರೂ ಡೈಲಿ ಯೂಸ್ ಮಾಡುವಂಥ ಕ್ರೀಮ್ ಹಾಕ್ಕೊಳ್ಳಿ. ಸ್ವಲ್ಪ ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಟ್ಯಾಲ್ಕಮ್ ಪೌಡರ್, ಪಾಂಡ್ಸ್ ಇದ್ದರೆ ಪಾಂಡ್ಸು, ನೀವು ಯಾವ್ದು ಯೂಸ್ ಮಾಡ್ತೀರೋ ಆ ಪಾಂಡ್ಸ್ ಪೌಡ್ರ್, ಯಾವ ಪೌಡ್ರ್ ಇದ್ದರೂ ಪರವಾಗಿಲ್ಲ, ಒಂದು ಸ್ವಲ್ಪ ನಾನು ಆ ಕ್ರೀಮ್ ಒಳಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಫ್ರೆಂಡ್ಸ್. ಈ ಮೂರೂ ನೀಟಾಗಿ ಒಂಥರ ಕ್ರೀಮಿ ಆಗಿ ಬರೋವರೆಗೂ ಕಲಿಸ್ಬೇಕು. ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ 1 ನಿಮಿಷ 2 ನಿಮಿಷ ಈ ಥರ ಕಲಿಸ್ಕೋಬೇಕು. ನಾವು ಅರ್ಜೆಂಟ್ಗೆ ಪಾರ್ಟಿಗೆ, ಫಂಕ್ಷನ್ಗೆ, ಎಲ್ಲಿಗಾದರೂ ಮದುವೆ ಫಂಕ್ಷನ್ಗಳಿಗೆ ಹೋಗಬೇಕು ಅಂದಾಗ ಫೌಂಡೇಶನ್ ಇರಲ್ಲ. ನೋಡಿ, ಈ ಥರ ಮಾಡಿಕೊಂಡು ನಾವು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೆ ಆದರೆ ಅರಿಶಿನ ಹಾಕಿರೋದ್ರಿಂದ ಒಳ್ಳೆ ಗೋಲ್ಡನ್ ಫೇಶಿಯಲ್ ಮಾಡಿಸ್ಕೊಂಡ್ರೆ ಯಾವ ರೀತಿ ಇರುತ್ತೆ ಸ್ಕಿನ್ನು, ಅಷ್ಟು ಶೈನಿಂಗ್ ಆಗಿರುತ್ತೆ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನೋಡಿ, ನೀಟಾಗಿ ಒಂಥರ ಪೀಚ್ ಕಲರ್ ಆಗುತ್ತೆ ಕ್ರೀಮು. ನೋಡಿ, ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ, ತುಂಬಾ ಗ್ಲೋ ಬರುತ್ತೆ. ಇದರಲ್ಲಿ ನಾವು ಅರಿಶಿನ ಹಾಕಿರೋದ್ರಿಂದ ಒಂಥರ ಗೋಲ್ಡನ್ ಫೇಶಿಯಲ್ ಮಾಡಿಸ್ಕೊಂಡ್ರೆ ಶೈನಿಂಗ್ ಫೇಸ್ ಯಾವ ರೀತಿ ಇರುತ್ತೆ ಆ ರೀತಿ ಶೈನಿಂಗ್ ಬರ್ತಾ ಇರುತ್ತೆ. ಇದು ಅಪ್ಲೈ ಮಾಡ್ಕೊಂಡಾದಮೇಲೆ ನೀವು ಬೇಕಿದ್ದರೆ ಪೌಡ್ರನ್ನ ಅಪ್ಲೈ ಮಾಡ್ಕೋಬೋದು, ಬರೀ ಇದೇ ಬೇಕಾದರೂ ಅಪ್ಲೈ ಮಾಡ್ಕೊಬೋದು ಫ್ರೆಂಡ್ಸ್. ತುಂಬಾ ನೋಡಿ ಎಷ್ಟು ಗ್ಲೋ ಬರ್ತಾಯಿದೆ ಅಂತ ನೀವೇ ನೋಡ್ಬೋದು. ಸ್ಕಿನ್ಗೆ ಅಪ್ಲೈ ಮಾಡಿ ನಾನು ತೋರಿಸ್ತೀನಿ ಬೇಕಾದ್ರೆ ನೋಡಿ. ನೀವು ಆ ಕೈ ಈ ಕೈ ಡಿಫ್ರೆನ್ಸ್ ನೀವೇ ನೋಡ್ಬೋದು. ಅರ್ಜೆಂಟ್ಗೆ ಫೌಂಡೇಶನ್ ಇಲ್ಲ ಅಂದವರು ಈ ಟಿಪ್ನ ಫಾಲೋ ಮಾಡ್ಕೋಬೋದು. ನನಗಂತೂ ತುಂಬಾ ಇಷ್ಟ ಆಯಿತು ಈ ಟಿಪ್ಪು ಫ್ರೆಂಡ್ಸ್. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಕಮೆಂಟ್ ಮಾಡೋದಂತೂ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ, ನಾನು ಆ ಕೈ ಈ ಕೈ ಎರಡು ಡಿಫ್ರೆನ್ಸ್ ತೋರಿಸ್ತಾ ಇದ್ದೀನಿ, ನೀವೇ ನೋಡ್ಬೋದು ಡಿಫ್ರೆನ್ಸು. ತುಂಬಾ ಗ್ಲೋ ಬರುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿಬಿಟ್ಟು ನಂಗೆ ಕಮೆಂಟ್ ಮಾಡಿ ತಿಳಿಸಿ ಇಷ್ಟ ಆದರೆ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್, ನಾನು ಮಾಡಿರೋವಂಥ ಟಿಪ್ ಯಾವುದಾದ್ರೂ ಒಂದಾದರೂ ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.